ಅಣ್ಣ, ಅಣ್ಣ.
ಹಾ.
ಎಂತ ಆಟ ಆಡೋಣ?
ಸೈಕಲ್ ಬಿಡು.
ಬೇಡ.
ಕ್ರಿಕೆಟ್ ಆಟೋಣ.
ಬಾಲ್.
ಬಾ, ಒಂದು ಐಡಿಯಾ ಕೊಡ್ತೀನಿ. ಇದರಲ್ಲಿ ಆಟ ಆಡುವ ಈಗ.
ಇದ್ರಲ್ಲಿ ಎಂತ ಮಾಡುದು? ಇದೆಂತ?
ಇದು ಸೋಗೆ. ಅಲ್ಲಿ ನೀನು ಕೂದಪ್ಪಾಗ ಆ ನಿಲ್ದಾಣದ ಹೇಳಕ್ಕೆ ನೋಡು, ಕೂರು. ಹಾಯ್ ಫ್ರೆಂಡ್ಸ್, ಇವತ್ತು ನೀವು ನೋಡಿದ್ರಲ್ಲ ನಾವು ಹೇಗೆ ಆಟ ಆಡಿದ್ದೇವೆ ಅಂತ ಇದರಲ್ಲಿ. ಇದು ಅಡಿಕೆ ಮರದ ಸೋಗೆ. ಒಂದು ವರ್ಷದಲ್ಲಿ ಒಂದು ಮರದಲ್ಲಿ ಒಂದು 10ರಿಂದ 12 ಸೋಗೆ ಈ ತರ ಬೀಳ್ತದೆ ವರ್ಷದಲ್ಲಿ ಫ್ರೆಂಡ್ಸ್. ಮತ್ತೆ ಈ ಪೋರ್ಷನ್ ಉಂಟಲ್ಲ, ಪೋರ್ಷನ್, ಇದು ಅಡಿಕೆ ಮರದಲ್ಲಿರುವ ಸಿಂಗಾರವನ್ನು ಕವರ್ ಮಾಡ್ತದೆ. ಸಿಂಗಾರ ಅಂದ್ರೆ ಅಡಿಕೆ ಆಗುದು ಅದು ದೊಡ್ಡದಾಗಿ. ಫ್ರೆಂಡ್ಸ್, ನೀವು ನೋಡಿರ್ಬಹುದು, ಈ ಪೋರ್ಷನ್ ಇಂದ ಹಾಲೆ ಪ್ಲೇಟ್ ಎಲ್ಲ ಮಾಡ್ತಾರೆ. ಅದು ಸೈಜ್ ಅಲ್ಲಿ ಬರ್ತದೆ, ದೊಡ್ಡದು ಚಿಕ್ಕದು. ಇದು ಮೀಡಿಯಂ ಅಲ್ಲಿ ಉಂಟು. ದೊಡ್ಡದು ನಮಗೆ ತರ್ಲಿಕ್ಕೆ ಆಗಲಿಲ್ಲ. ಅಂದ್ರೆ ನಾವು ತೋಟಕ್ಕೆ ಹೋಗಿದ ತಕ್ಷಣ ನನ್ಗೆ ಸಿಕ್ಕಿತ್ತು, ಅದನ್ನು ಎಳ್ಕೊಂಡು ಮೇಲೆ ತಂದೆ. ನೋಡಿ, ಈಗ ಇದನ್ನು ಒಣಗ್ಲಿಲ್ಲ, ಅದಕ್ಕೆ ಇದು ಹೀಗೆಲ್ಲ ಅಲ್ಲಾಡ್ತದೆ ನೋಡಿ. ಇದು ಒಣಗಿದ್ರೆ ಗಟ್ಟಿ ಆಗ್ತದೆ. ಮತ್ತೆ ಇದನ್ನು ಈಸಿಲಿ ಇದು ಹಾಲೆ ಪ್ಲೇಟ್ ಅನ್ನು ಮಾಡ್ಬೋದು. ಇದು ಹಿಂದಿನ ಕಾಲದವರು ಈ ಭಾಗವನ್ನು ತೋಟದಿಂದ ತಂದು ಊಟ ಸಹ ಮಾಡ್ತಿದ್ದರು, ಮಾಡ್ತಾರೆ. ಆದರೆ ಇದರಲ್ಲಿ ಫಂಗಸ್ ಇದ್ರಲ್ಲಿ ಆಗುದಿಲ್ಲ. ನಾವು ತಂದು ಒಂದು 2 ದಿವಸ ಆಯ್ತು, ಅದಕ್ಕೆ ಇನ್ನ ಇದರಲ್ಲಿ ಆಗುದಿಲ್ಲ. ಫ್ರೆಶ್ ಹಾಲಾದ್ರೆ ಆಗ್ತದೆ. ಈ ಕೆಳಗಿನ ಪೋರ್ಷನ್ ಅನ್ನು, ಈ ದನ ಮಲಗ್ತದಲ್ಲ ಕೆಳಗೆ ಜಾಗ ಹೀಗೆ, ಅದರ ಮೇಲೆಗೆ ಗೊಬ್ಬರ ಹಾಕಿ ಹಾಕ್ಬೋದು. ಮತ್ತೆ ಇದನ್ನು ಕೆಲವು ಜನ ತೋಟದಲ್ಲಿ ಮರ ಉಂಟಲ್ಲ, ತೆಂಗಿನ ಮರ, ಅಡಿಕೆ ಮರ ಎಲ್ಲ, ಅದರ ಜಾಗದಲ್ಲಿ ಗುಂಡಿರ್ತದಲ್ಲ, ಅಲ್ಲಿಗೂ ಸಹ ಕಟ್ ಕಟ್ ಮಾಡಿ ಹಾಕ್ತಾರೆ, ಚಿಕ್ಕ ಚಿಕ್ಕ ಪೀಸ್ ಮಾಡಿ. ಮತ್ತೆ ಇದನ್ನು ಹಿಟ್ಸುಡಿ ಕಡ್ಡಿ ಸಹ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ ನೋಡಿ. ಇದನ್ನು ಕಟ್ ಮಾಡಿ ತೆಗಿತಾರೆ ಇಲ್ಲಿಂದ. ಇದ್ರನ್ನು ಮತ್ತೆ ಹುಡ್ಸುಡಿ ಈ ತೆಂಗಿನ ಮರ ಮತ್ತೆ ಅಡಿಕೆ ಮರದಿಂದ, ಅಡಿಕೆ ಗರಿಯಿಂದ ಸಹ ಮಾಡ್ತಾರೆ, ತೆಂಗಿನ ಗರಿಯಿಂದ ಸಹ. ಹೆಚ್ಚಿನ ಈ ಹಳ್ಳಿ ಜಾಗದಲ್ಲೆಲ್ಲ ಇದನ್ನು ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಮತ್ತೆ ಈ ಜಾಗವನ್ನು ಫೋಲ್ಡ್ ಮಾಡಿ ತಲೆಗೆ ಹಾಕ್ಲಿಕ್ಕೆ ಒಂದು ಹ್ಯಾಟ್ ಟೈಪ್ ಇದು ಸಹ ಮಾಡ್ತಾರೆ. ಆದ್ರೆ ಇವತ್ತಿನ ವಿಡಿಯೋ ತೋರಿಸ್ಲಿಕ್ಕೆ ಆಗುದಿಲ್ಲ, ರಾತ್ರಿ ಆಯ್ತು ಅದಕ್ಕೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.